So hi hello everyone, welcome back to Thaja Street Food. ನಾವಿವತ್ತು ಭಾನುವಾರದ ಬಾಡಿಯೂಟಕ್ಕೆ ರಾಮನಗರ ಹತ್ರ ಬಂದಿದ್ದೀವಿ. ರಾಮನಗರ ಎಕ್ಸಿಟ್ ಆ್ಯಕ್ಚುಲಿ ಹೈವೇನಲ್ಲಿ ಒಂದು ಹೋಟೆಲ್ ಇದೆ. ಪಕ್ಕಾ ಲೋಕಲ್ ಹಳ್ಳಿ ಸ್ಟೈಲಲ್ಲಿ Nonveg ಊಟನ ಮಾಡ್ಕೊಡ್ತಿದ್ರಂತೆ. ಗೌಡ್ರು ಬಿರಿಯಾನಿ ರೆಸ್ಟೋರೆಂಟ್ ಅಂತೆ, ಗೌಡ್ರು ಬಿರಿಯಾನಿ ಫ್ಯಾಮಿಲಿ ರೆಸ್ಟೋರೆಂಟು. ಇಲ್ಲಿ ಬಿರಿಯಾನಿ ಬಿಟ್ಟರೆ Nonveg ಐಟಮು ಸಿಗುತ್ತಂತೆ. ತಲೆ ಮಾಂಸ, ಬೋಟಿ, ಚಿಕನ್ ಫ್ರೈ, ಆಮೇಲೆ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಈ ಥರ ಎಲ್ಲ ವೆರೈಟಿ ವೆರೈಟಿ ಐಟಮ್ ಸಿಗುತ್ತೆ. ಆ್ಯಕ್ಚುಲಿ ನಾಟಿ ಸ್ಟೈಲ್ ಊಟ ಈ ಹೈವೇಗಳಲ್ಲಿ ಇಲ್ಲ, ಎಲ್ಲ ಹೊಸ ರೋಡ್ ಆದಮೇಲೆ ಎಲ್ಲ ಒಟ್ಟು ಮುಚ್ಕೊಂಡ್ಬಿಟ್ಟಿದ್ದಾರಲ್ಲ. ಸೊ ಹೊಸ ರೋಡಲ್ಲಿ, ಹೊಸ ಹೈವೇನಲ್ಲಿ ಈ ಥರ ನಾಟಿ ಸ್ಟೈಲ್ Nonveg ಊಟ ಒಂದು ಫ್ಯಾಮಿಲಿ ರೆಸ್ಟೋರೆಂಟ್ ಆಗಿರ್ಬೋದು, ಈ ಥರದ್ದು ಯಾವುದೂ ಇಲ್ಲ. ಸೊ ಇವರು ಓಪನ್ ಮಾಡಿರೋಂಥದ್ದು ಈಗ ರೀಸೆಂಟಾಗಿ ಓಪನ್ ಮಾಡಿದ್ದಾರೆ. ಸಖತ್ ಕೂಲಾಗಿದೆ ಒಳಗಡೆ ರೆಸ್ಟೋರೆಂಟು, ಚೆನ್ನಾಗಿದೆ. ಸೊ ಹೋಗ್ಬಿಟ್ಟು ಒಂದೊಂದ್ರ ಹತ್ರ ಮಾತಾಡ್ಕೊಂಡು ಇನ್ನೂ ಹೆಚ್ಚಿನ ಡೀಟೇಲ್ಸ್ನ ನಿಮಗೂ ತಿಳಿಸ್ತೀನಿ. ಹಂಗೆ ಹೊಟ್ಟೆ ಬೇರೆ ಹಸಿತೆ ಇದೆ, ಮಧ್ಯಾಹ್ನದ ಊಟಕ್ಕೆ ಬಂದಿರೋಂಥದ್ದು. ಒಳ್ಳೆ ಸೂಪರಾಗಿರೋ ನಾಟಿ ಸ್ಟೈಲ್ ಊಟನ ಮಾಡ್ಕೊಂಡು ಸಿಗ್ತೀನಿ. ಸೊ ಎಕ್ಸಾಕ್ಟ್ ಲೊಕೇಶನ್ ಲಿಂಕ್ನ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬರ್ಬೋದು, ನೀವು ಕೂಡ ಟ್ರೈ ಮಾಡ್ಬೋದು. ಬೆಂಗಳೂರಿಗೆ ಹೋಗ್ತಾನೋ ರಾಮನಗರ ಎಕ್ಸಿಟು, ಮೈಸೂರಿಗೆ ಹೋಗ್ತಾನೋ ರಾಮನಗರ ಎಕ್ಸಿಟು, ಮೈಸೂರಿಗೆ ಹೋಗ್ತಾ ರಾಮನಗರ ಎಕ್ಸಿಟ್ ತೊಗೊಂಡು ಅಂಡರ್ ಪಾಸಲ್ಲಿ ಡೌನ್ ಮಾಡಿ ಡೌನಲ್ಲಿ ಬಂದರೆ ನಿಮಗೆ ಒಂದು ಹಂಡ್ರೆಡ್ ಟೂ ಹಂಡ್ರೆಡ್ ಮೀಟರ್ ಸಿಗುತ್ತೆ. ಸೊ ಬರ್ಬೋದು, ಟ್ರೈ ಮಾಡ್ಬೋದು. ಫ್ಯಾಮಿಲಿ ಎಲ್ಲ ಬಂದರೆ ಒಳ್ಳೆ ಸಖತ್ತಾಗಿದೆ ಜಾಗ. ಸೊ ಬನ್ನಿ ಹೋಗೋಣ, ಊಟ ಮಾಡ್ಕೊಂಬರೋಣ.
ಯಾವ ಮಕಾನ ತೋರ್ಸೋದು ಬೇಡ, ಸುಮ್ಮನೆ.
ಸರ್ ನಮಸ್ತೆ ಸರ್.
ಸರ್ ನಮಸ್ತೆ
ಸರ್ ಬೈರೇಗೌಡ ಅಂತ ಹೇಳ್ಬಿಟ್ಟು ಸರ್.
ಸರ್, ನಮ್ಮ ಹೆಸರು ಗಂಗಾಧರ್ ಅಂತ ಸರ್.
ಸರ್ ಹೋಟೆಲ್ ನೇಮ್ ಬಂದು ಗೌಡ್ರು ಬಿರಿಯಾನಿ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ ಅಂದ್ಬಿಟ್ಟು ಸರ್. ಫುಲ್ಲು ನಾಟಿ ಸ್ಟೈಲಿ ಸರ್. ಸರ್ ನಮ್ಮಲ್ಲಿ mutton biryani, chicken biryani and kebab, boti fry, ತಲೆ ಮಾಂಸ, ಮುದ್ದೆ ಊಟ, ಚಿಕನ್ ಊಟ ಮತ್ತು ಮಟನ್ ಊಟ ಸಿಗುತ್ತೆ.
Biryani ತುಂಬ ಸ್ಪೆಷಲ್ ಸರ್. ಬಿರಿಯಾನಿ ಮತ್ತು ಕೈಮಾ ಉಂಡೆ ತುಂಬ ಸ್ಪೆಷಲ್ ಸರ್. ಏನಕ್ಕೆ ಅಂತಂದರೆ ನಾವು ಬಿರಿಯಾನಿಗೆ ಓನ್ಲಿ ಫುಲ್ಲು ನಾಟಿ ಗ್ರೇಡೆಡ್ ಏನು ಯೂಸ್ ಮಾಡಬೇಕು, ಹೋಮ್ ಮೇಡು ಮಸಾಲೆ ಯೂಸ್ ಮಾಡ್ತಾ ಇದೀವಿ ಸರ್. ಅದರಿಂದ ಬಿರಿಯಾನಿ ಸ್ಪೆಷಲ್ ಆಗಿದೆ. ರೆಗ್ಯುಲರಾಗಿ mutton biryani, chicken biryani any time ಇರುತ್ತೆ ಸರ್. ಮತ್ತು ಕಾಲು ಸೂಪು ಸ್ಪೆಷಲ್ ಸರ್.
ಏನು ಸೇಮ್
ನಮ್ಮಲ್ಲಿ ಕಾಲು ಸೂಪು ತುಂಬ ಚೆನ್ನಾಗಿರುತ್ತೆ ಸರ್. ಸರ್ ನಮ್ಮಲ್ಲಿ ಚಿಕನ್ ಊಟ ಮತ್ತು ಮಟನ್ ಊಟ ಎರಡೂ ಸಿಗುತ್ತೆ ಸರ್. ಅಂದರೆ ಚಿಕನ್ ಊಟದಲ್ಲಿ ಚಿಕನ್ ಊಟ ಬಂದು ಇನ್ನೂರು ರೂಪಾಯಿ, ಮಟನ್ ಊಟ ಬಂದು ಮುನ್ನೂರು ರೂಪಾಯಿ ಇರುತ್ತೆ. ಇನ್ನೂರು ರೂಪಾಯಿ ಚಿಕನ್ ಊಟದಲ್ಲಿ ಏನೇನು ಇರುತ್ತೆ ಅಂತಂದರೆ ಒಂದು ಮುದ್ದೆ ಕೊಡ್ತೀವಿ, ಚಿಕನ್ ಕಬಾಬ್ ಕೊಡ್ತೀವಿ, ಚಿಲ್ಲಿ ಚಿಕನ್ ಕೊಡ್ತೀವಿ, ಚಿಕನ್ ಫ್ರೈ ಕೊಡ್ತೀವಿ ಎರಡೆರಡು ಪೀಸು, ಚ ಬಿರಿಯಾನಿ ರೈಸ್ ಕೊಡ್ತೀವಿ. ಮಟನ್ ಊಟದಲ್ಲಿ ಮುದ್ದೆ ಕೊಡ್ತೀವಿ, ಮುದ್ದೆ ತೊಗೊಳೋರು ಮುದ್ದೆ ಕೊಡ್ತೀವಿ, ಪರೋಟ ತೊಗೊಳೋರಿಗೆ ಪರೋಟ ಕೊಡ್ತೀವಿ, ಮಟನ್ ಫ್ರೈ ಕೊಡ್ತೀವಿ, ಮಟನ್ ಬೋಟಿ ಕೊಡ್ತೀವಿ, ಒಂದು ಕೈಮಾ ಕೊಡ್ತೀವಿ, ಬಿರಿಯಾನಿ ರೈಸ್ ಕೊಡ್ತೀವಿ, ವೈಟ್ ರೈಸ್ ಕೊಡ್ತೀವಿ, ರಸಮ್ ಕೊಡ್ತೀವಿ. ಎರಡಕ್ಕೂ ಒಂದು ಥರ ಸ್ವೀಟ್ ಇರುತ್ತೆ ಸರ್, ಕಂಪಲ್ಸರಿ ಸ್ವೀಟ್ ಇರುತ್ತೆ ಸರ್. ಚಿಕನ್ ಬಿರಿಯಾನಿ ಬಂದು ಒನ್ ಟ್ವೆಂಟಿ ಕೊಡ್ತಾ ಇದ್ದೀವಿ ಸರ್. ಮಟನ್ ಬಿರಿಯಾನಿ ಬಂದು ಟೂ ಟ್ವೆಂಟಿ ಕೊಡ್ತಾ ಇದ್ದೀನಿ. ಮತ್ತು ಇದನ್ನು ಬಕೆಟ್ ಬಿರಿಯಾನಿ ಅಂತ ಒಂದು ಕಾನ್ಸೆಪ್ಟ್ ಆ್ಯಡ್ ಮಾಡಿದ್ದೀವಿ ಸರ್. ಏನಕ್ಕೆ ಅಂತಂದರೆ ಕಸ್ಟಮರ್ಸು, ಹೈವೇ ಕಸ್ಟಮರ್ಸು ಬಂದವರು ಸ್ವಲ್ಪ ಇಲ್ಲಿ ಊಟ ಮಾಡ್ತೀವಪ್ಪ, ಮನೆ ಮನೆಗೂ ಒಂದು ಸ್ವಲ್ಪ ಕ್ಯಾರಿ ಮಾಡಬೇಕು, ಟೇಸ್ಟ್ ಚೆನ್ನಾಗಿದೆ ನಿಮ್ಮದು, ಫ್ಯಾಮಿಲಿಗೂ ಕುತ್ಕೊಂಡು ಹೋಗಿ ನೈಟು ಊಟ ಮಾಡ್ತೀವಿ ಅಂತ ಅಂದ್ಬಿಟ್ಟು ಅವರೇ ಒಂದು ಕಾನ್ಸೆಪ್ಟ್ನ ಆ್ಯಡ್ ಮಾಡಿಸಿದ್ದಾರೆ ಸರ್, ಬಕೆಟ್ ಬಿರಿಯಾನಿ ಅಂತ ಅಂದ್ಬಿಟ್ಟು. ಅಪ್ ಟು ಸಿಕ್ಸ್ ಮೆಂಬರ್ಸ್ ಊಟ ಮಾಡ್ಬೋದು sir. Chicken biryani six fifty ಕೊಡ್ತಾ ಇದ್ದೀವಿ sir. And then mutton biryani up to five members ಆರಾಮಾಗಿ ಊಟ ಮಾಡ್ಬೋದು ಸರ್. ತೌಸಂಡ್ ಫಿಫ್ಟಿ ರುಪೀಸ್ ಕೊಡ್ತಾ ಇದ್ದೀವಿ ಸರ್. ಸರ್ ಅಡ್ರೆಸ್ ಬಂದು ಸರ್ ನಿಮಗೆ ಮೈಸೂರಿಂದ ಬೆಂಗಳೂರಿಗೆ ಹೋಗ್ತಾ ರಾಮನಗರ ಎಕ್ಸಿಟ್ ಇದೆ ಸರ್, ಸಂಗನ್ ಬಸವನ ದೊಡ್ಡಿ ಅಂತ. ಅಲ್ಲಿ ಎಕ್ಸಿಟ್ ತೊಗೊಂಡ್ರೆ ನೂರು ಮೀಟ್ರ್ ಬಂದರೆ ಸರ್ ನಮ್ಮದು ಗೌಡ್ರು ಬಿರಿಯಾನಿ ಅಂತ ಅಂದ್ಬಿಟ್ಟು ಬೋರ್ಡ್ ಇದೆ ಸರ್. ಸರ್ ಟೈಮಿಂಗ್ಸ್ ಬಂದು ಲೆವೆನ್ ಟು ಲೆವೆನ್ ಇದೆ ಸರ್.
ಹನ್ನೊಂದು ಗಂಟೆ ಇದೆ ರಾತ್ರಿ ಹನ್ನೊಂದು.
ಮಾರ್ನಿಂಗ್ ಲೆವೆನಿಂದ ನೈಟ್ ಲೆವೆನ್ವರೆಗೂ ಇದೆ ಇದೆ ಸರ್, ಸಿಗುತ್ತೆ ಸರ್.
ಏನು ಬ್ರೇಕ್ ಎಲ್ಲ ಏನಿಲ್ಲ?
ಆ ಬ್ರೇಕ್ ಏನೂ ಇಲ್ಲ ಸರ್, ಬ್ರೇಕ್ ಅಂತ ಏನೂ ಇಲ್ಲ ಸರ್. ಅದು ಸರ್ ರಜಾ ಸೋಮವಾರ ಒಂದು ದಿನ ರಜಾ ದಿನ ಇರುತ್ತೆ ಸರ್.
ರಜಾ ದಿನ? ಚಿಲ್ಲಿ ಚಿಕನಾ?
Chilli chicken sir.
Okay.
Sir ಇದು ಕಾಲು ಸೂಪು.
ಕಾಲು ಸೂಪು. ಓಕೆ, ವಿತ್ ಕಾಲು. Okay.
Sir ಇದು chicken fry.
Chicken fry.
Fry.
Okay sir.
Sir ಇದು keema,
Mutton keema.
Mutton keema sir.
Okay.
ತಲೆ ಮಾಂಸ ಸರ್ ಇದು, ನಾಟಿ ಸ್ಟೈಲ್.
Nati style ತಲೆ ಮಾಂಸ.
ತಲೆ sir.
okay,
Starter sweet sir ಇದು.
ಸ್ವೀಟ್ ಕೊಡ್ತೀರಾ?
ಹಾಂ, ಸ್ವೀಟ್ ಬೇರೆ ಕೊಡ್ತೀವಿ.
ಓಕೆ,
ಇದು ರಸಮ್ ಸರ್.
ರಸಮ್ ಸಿಗುತ್ತೆ.
ರಸಮ್ ಎಲ್ಲ ನಾಟಿ ಸ್ಟೈಲ್ ಸರ್.
ಓಕೆ, ಹಾಂ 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 ಮಟನ್ ಬಿರಿಯಾನಿ
ಹ್ಞೂ sir.
Super.
Mutton biryani sir. Sir chicken biryani,
ಹ್ಞೂ
ಏನು ತಲೆ ಮಾಂಸ ತೊಗೊಂಡಿದ್ವಿ, ಚೆನ್ನಾಗಿದೆ. ಕೈಮಾ ತೊಗೊಂಡಿದ್ವಿ, ಚೆನ್ನಾಗಿದೆ. ಲೋಕಲ್ ಹಳ್ಳಿ ಸ್ಟೈಲ್ ಥರ ಚೆನ್ನಾಗಿದೆ.
ಹ್ಞೂ
ಹ್ಞೂ.
ಊಟ ತುಂಬ ಚೆನ್ನಾಗಿತ್ತು. ನಾನು ಈ ಕಡೆ ಬರುವಾಗ ಮೈಸೂರಿಗೆ ಹೋಗಿದ್ದೆ. ರಿಟರ್ನ್ ಬರುವಾಗ ಇಲ್ಲಿ ಹೋಟ್ಲಲ್ಲಿ ನೋಡಿಬಿಟ್ಟು ಗಾಡಿ ನಿಲ್ಲಿಸ್ಬಿಟ್ಟು ಊಟ ಮಾಡೋಣ ಅಂತ ಇದ್ದು ನೋಡುವಾಗ ಇಲ್ಲಿ ತುಂಬ ಖುಷಿ ಆಯಿತು ಊಟ ಮಾಡಿ. ಇಲ್ಲಿ ಬಿರಿಯಾನಿ ಆಮೇಲೆ ಮಟನ್ ತಗೊಂಡೆ. ಮಟನ್ ಅಂತೂ ತುಂಬ ಸಖತ್ತಾಗಿತ್ತು, ತುಂಬ ಚೆನ್ನಾಗಿದೆ ಟೇಸ್ಟು. ಇಷ್ಟು ಟೇಸ್ಟ್ ನನಗೆ ಎಲ್ಲೂ ಸಿಗಲಿಲ್ಲ. ನಾನು ಈ ಬೆಂಗಳೂರಿಂದ ಮೈಸೂರು ಯಾವತ್ತೂ ಕೂಡ ವಾರದಲ್ಲಿ ಒಂದು ನಾಲ್ಕೈದು ಟ್ರಿಪ್ ಓಡಾಡ್ತಾ ಇರ್ತೀನಿ. ಆದರೆ ಇವತ್ತೊಂದು ತುಂಬ ಖುಷಿ ಆಯಿತು. ಯಾಕಂದರೆ ಒಂದು ಮಟನು ಇದು ನಾಟಿ ಸ್ಟೈಲಲ್ಲಿ ಇಲ್ಲಿ ಮಾಡಿದ್ದಾರೆ. ಆದರೂ ಕೂಡ ಈ ನಾಟಿ ಸ್ಟೈಲಲ್ಲಿ ಇಷ್ಟೊಂದು ಒಳ್ಳೆ ಊಟ ಎಲ್ಲಿಯೂ ಕೂಡ ಈ ರೋಡಲ್ಲಿ ಸಿಗಲಿಕ್ಕಿಲ್ಲ ಹಂಡ್ರೆಡ್ ಪರ್ಸೆಂಟ್. ನನಗಂತೂ ತುಂಬ ಖುಷಿ ಆಯಿತು.
biryani chicken.
So Gowdru biryani ರೆಸ್ಟೋರೆಂಟಲ್ಲಿ ಕಾಂಬೋ ಸಿಗುತ್ತಂತೆ. ಸೊ ಹೈವೇನಲ್ಲಿ ಹೋಗ್ತಿದ್ರೆ ಒಂದು ಊಟ, ನಾರ್ಮಲಾಗಿ ಒಂದು ಊಟ, ಒಂದು ಒಬ್ರಿಗೆ ಹೊಟ್ಟೆ ತುಂಬ ಆಗೋಷ್ಟು ಊಟ ಕಾಂಬೋದಲ್ಲಿ ಸಿಗುತ್ತೆ. ಚಿಕನ್ ಕಾಂಬೋ, ಚಿಕನ್ ಕಾಂಬೋ ಅಂದರೆ ಚಿಕನ್ ಊಟ, ಮಟನ್ ಊಟ. ಸೊ ಮಟನ್ ಊಟದಲ್ಲಿ ಚಿಕನ್ ಊಟದಲ್ಲಿ ಮೂರು ಮೂರು ಥರ ಸ್ಟಾರ್ಟರ್ಸ್ ಕೊಡ್ತಾರೆ. ಮುದ್ದೆ, ರೈಸು, ಬಿರಿಯಾನಿ ರೈಸು, ಸೇಮ್ ಎರಡೂ ಐಟಮ್ಲು ಅಷ್ಟೇ. ಮಟನಲ್ಲಿ ಮಟನ್ ಸ್ಟಾರ್ಟರ್ಸು, ಮುದ್ದೆ, ರೈಸು, ಬಿರಿಯಾನಿ ರೈಸು, ಆಮೇಲೆ ಸ್ವೀಟ್ ಕೊಡ್ತಾರೆ, ರಸಮ್ ಕೊಡ್ತಾರೆ. ಇದು ಬಿಂದು ಜೀರನೂ ಇದರಲ್ಲಿ ಇನ್ಕ್ಲೂಡ್ ಅಂತೆ. ಸ್ವಲ್ಪ ಅರಗ್ಲಿ ಅಂದ್ಬಿಟ್ಟು. ಫಸ್ಟು ನಾವು ಚಿಕನ್ ಕಡೆ ಹೋಗ್ಬಿಡೋಣ. ಚಿಕನ್ ಕಡೆ ಹೋದರೆ ಫಸ್ಟು ಕಬಾಬೇ ಫಸ್ಟು ಕಣ್ಣು ಬೀಳೋದು. ನಿಂಬೆಹಣ್ಣು ಹಿಂಡ್ಕೊಂಡು ತಿನ್ನಬೇಕು ಕಬಾಬ್ನ. ಆಹಾ ಹಾ ಹಾ ಹಾ. ಆಮೇಲೆ ಚೆನ್ನಾಗಿ ಇದೆ, ನಿಮಗೆ ತುಂಬ ಬೇಯಿಸ್ ಅಂದರೆ ಸೀಸ್ಬಿಟ್ಟಿಲ್ಲ ಇವರು. ನೋಡಿ, ಜ್ಯೂಸಿ ಆಗಿದೆ ಕಬಾಬು. ಕೋಟಿಂಗು ಅಷ್ಟೇ, ಒಳ್ಳೆ ಕೋಟಿಂಗ್ ಹಾಕಿರೋಂಗಿದ್ದಾರೆ. ಆಹಾ, ಹ್ಞೂ ರುಚಿ ಇದೆ ಗುರು. ಕೋಟಿಂಗು ಅಷ್ಟೇ ಓವರ್ ಆಗಿಲ್ಲ. ಚಿಕನ್ನು ಚೆನ್ನಾಗಿ ಬೆಂದಿದೆ, ನಾರು ನಾರಿಲ್ಲ ಚಿಕನ್ ಕೂಡ ಸಖತ್ತಾಗಿದೆ. ಯಾವುದೋ ದಪ್ಪ ಪೀಸು, ಏನು ಎರಡು ಪೀಸ್ನ ಒಂದೇ ಪೀಸ್ ಹಾಕೊಟ್ಬಿಟ್ಟಿರೋಂಗಿದ್ದಾರೆ. ಇಲ್ಲ ಇಲ್ಲ, ದೊಡ್ಡ ದೊಡ್ಡ ಪೀಸೆ ಗುರು ಇವೆಲ್ಲನೂ. ಸಿಕ್ಕಾಪಟ್ಟೆ ದೊಡ್ಡ ಪೀಸ್ ಇದೆ. ಎತ್ಕೊಂತಿದ್ರೇ ಹೆಂಗೆ ಕಾಣ್ತಿದೆ ನೋಡಿ ಇದು. ಸಿಕ್ಕಾಪಟ್ಟೆ ತಿಕ್ಕಾಗಿದೆ, ಗ್ರೇವಿನೂ ಅಷ್ಟೇ ಗಟ್ಟಿ ಇದೆ. ಚಿಲ್ಲಿ ಚಿಕನ್ ಥರ ಅನ್ಸಲ್ಲ ಇದು, ಆ್ಯಕ್ಚುಲಿ ಚಿಕನ್ ಚಾಪ್ಸ್ ಥರ ಅನ್ಸುತ್ತೆ ನೋಡ್ತಿದ್ರೇನೆ. ಅಲ್ಲ, ನಿಮಗೂ ಹಂಗೆ ಅನಿಸ್ತಿದೆಯಾ? ನಮಗಂತೂ ಹಂಗೆ ಅನಿಸ್ತಿದೆ. ಸೀರಿಯಸ್ ಆಗಿ ಚಿಲ್ಲಿ ಚಿಕನ್ ಥರಾಗಿನ ಇನ್ನೊಂದು ಚಿಕನ್ ಚಾಪ್ಸ್ ಥರನೇ ಇದೆ ಆಲ್ಮೋಸ್ಟ್. ಸ್ವಲ್ಪ ಗ್ರೀನಿಶ್ ಮಸಾಲ ಹಾಕಿ ಮಾಡಿರೋವಂಥದ್ದು. ನಿಮಗೆ ನಾರ್ಮಲಾಗಿ ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನ್ ಎಲ್ಲ ತಿಂತೀರಲ್ಲ, ಆ ಥರ ಇಲ್ಲವೇ ಇಲ್ಲ ಇದು. ಹ್ಞೂ ಒಳ್ಳೆ ಮಸಾಲ ಹಾಕಿದ್ದಾರೆ, ತಿಕ್ಕಾಗಿದೆ ಗ್ರೇವಿ. ಸೇಮ್ ಇದಕ್ಕೆ ನಿಮಗೆ ಇಡ್ಲಿನ ದೋಸೆನ ತಿಂತೀರಲ್ಲ ಚಿಕನ್ ಚಾಪ್ಸ್ ಹಾಕ್ಕೊಂಡು ಹಂಗಿದೆ, ಸಖತ್ತಾಗಿದೆ. ಗಟ್ಟಿ ಅಂತೂ ಇದೆ, ಸಿಕ್ಕಾಪಟ್ಟೆ ಗಟ್ಟಿ ಅಂತೂ ಇದೆ ಗ್ರೇವಿ. ಚಿಲ್ಲಿ ಚಿಲ್ಲಿ ಚಿಕನ್ ಥರ ಜಾಸ್ತಿ ನಿಮ್ಗೆ ಫ್ಲೇವರ್ ಸಿಗಲ್ಲ. Almost chicken chops. ಚೆನ್ನಾಗಿದೆ, ಖಾರ ಇಲ್ಲ ಒಟ್ಟಿನಲ್ಲಿ, ಮೈಲ್ಡಾಗಿದೆ. ಚಿಲ್ಲಿದು ನಿಮಗೆ ಖಾರ ಸಿಕ್ಕಿದ್ರೂ ಆನಿಯನ್ ಎಲ್ಲ ಜಾಸ್ತಿ ಆಗಿ ಸ್ಮ್ಯಾಶ್ ಮಾಡಿಬಿಟ್ಟಿದ್ದಾರೆ. ಸಖತ್ತಾಗಿದೆ, ಚೆನ್ನಾಗಿದೆ, ಟೇಸ್ಟ್ ಸಖತ್ತಾಗಿದೆ ಅನಿಸುತ್ತೆ. ಆಮೇಲೆ ಇನ್ನೊಂದು ಐಟಮು ಚಿಕನ್ ಫ್ರೈ. ಚಿಕನ್ ಎಲ್ಲ ಸಖತ್ ಕ್ವಾಲಿಟಿ ಇದೆ ಗುರು. ನೋಡಿ, ಇದಂತೂ ಸಿಕ್ಕಾಪಟ್ಟೆ ಎಳ್ಕೊಂಬಿಟ್ಟಿದೆ ಮಸಾಲ. ನನಗೊಂದು ಸಖತ್ತಾಗಿ ಕಾಣ್ತಿದೆ. ತಿನ್ನೋಕೆ ಮುಂಚೆನೇ ಬಾಯಲ್ಲಿ ನೀರು ಬರ್ತಿದೆ ಇದು ನೋಡ್ತಿದ್ರೆ. ಮಸಾಲೆ ಭರಿತವಾಗಿದೆ. ಇವನ್ ಚಿಲ್ಲಿ ಚಿಕನ್ಗಿನ ಇದು ಸ್ವಲ್ಪ ಸ್ಪೈಸಿ ಇದೆ ತಿಂದ ತಕ್ಷಣನೇ. ಚಿಲ್ಲಿದು ಅಂದರೆ ಒಣಮೆಣ್ಸಿನ್ಕಾಯಿದು ಮಸಾಲೆ ಹಾಕಿರೋದು, ಚುರಿ ಚುರಿ ಏನೈತೆ ಬಾಯಲ್ಲೆಲ್ಲ, ಸ್ಟ್ರಾಂಗ್ ಆಗಿದೆ ಮಸಾಲ. ಚಿಕನು ಅಷ್ಟೇ ಅಷ್ಟೇ ಸಾಫ್ಟಾಗಿ ಒಂಥರ ತಿಂತಿದ್ರೆ ಮಸಾಲೆ ಜೊತೆ ಸಖತ್ ಇಷ್ಟ ಆಗುತ್ತೆ, ಚೆನ್ನಾಗಿದೆ. ಗ್ರೇವಿ ಮಾತ್ರ ಒಂದೂ ಅಷ್ಟೇ, ಚಿಲ್ಲಿ ಚಿಕನ್ ಆಗಿರ್ಬೋದು, ಚಿಕನ್ ಫ್ರೈ ಆಗಿರ್ಬೋದು, ಆಹಾ ಹಿಂಗೆ ಅನ್ಬೇಕು ಹಂಗಿದೆ. ಈಗ ಮಟನ್ ಊಟದ ಕಡೆ ಹೋಗ್ಬಿಡೋಣ. ಮಟನ್ ಊಟಕ್ಕಿಲ್ಲಿ ತಲೆ ಮಾಂಸ ಕೊಡ್ತಾರೆ. ಫಸ್ಟು ತಲೆ ಮಾಂಸ ನೋಡ್ಬಿಡೋಣ. ಇದು ಒಂಥರ ತೆಳ್ಳಗಿದೆ ಗ್ರೇವಿ ಒಟ್ಟಿನಲ್ಲಿ, ತುಂಬ ಗಟ್ಟಿ ಇಲ್ಲ ಗ್ರೇವಿ. ಮಾಂಸನೂ ಅಷ್ಟೇ, ಮೂರು ಪೀಸ್ ಮಾಂಸ ಕೊಡ್ತಾರೆ. ತಲೆ ಮಾಂಸದ ಮಾಂಸ ಸ್ವಲ್ಪ ಸಾಫ್ಟಾಗಿ ಇರುತ್ತೆ ನೋಡಿ, ಎಷ್ಟು ಸಾಫ್ಟಾಗಿದೆ. ಹ್ಞೂ ಅಗೀತಿದ್ರೆ ಆ ತಲೆ ಮಾಂಸದ ರುಚಿ ಜೊತೆ ಗ್ರೇವಿ ಸ್ವಲ್ಪ ತೆಳ್ಳಗಿದ್ರೂ ರುಚಿ ಮಾತ್ರ ಸಖತ್ತಾಗಿದೆ. ಮುದ್ದೆಗೆ ಆ್ಯಕ್ಚುಲಿ ಇದು ಕೂಡ ಚೆನ್ನಾಗಿರುತ್ತೆ, ತೆಳ್ಳಗಿದ್ರೂ ತಲೆ ಮಾಂಸದ ಗ್ರೇವಿ ಮುದ್ದೆಗೆ ಮಸ್ತ್ ಇರುತ್ತೆ ಮಾತ್ರ. ಮಟನ್ ಫ್ರೈ ಮಟನ್ ಫ್ರೈ ಇಲ್ಲೇ ಬೋಟಿ ಇದ್ದರೆ ಬೋಟಿ ಕೊಡ್ತಾರೆ, ಮಟನ್ ಫ್ರೈ ಇದ್ದರೆ ಮಟನ್ ಫ್ರೈ ಕೊಡ್ತಾರೆ. ಒಟ್ಟಿನಲ್ಲಿ ಮೂರು ಸ್ಟಾರ್ಟರ್ಸ್ ಅಂತೂ ಬಂದೇ ಬರುತ್ತೆ. ಮಟನ್ನು ಪೆಪ್ಪರ್ ಫ್ರೈ ಇದ್ದಂಗಿದೆ ಇದು ನೋಡೋದಕ್ಕೆ, ಫುಲ್ ಪೆಪ್ಪರ್ ಮಯ.
ಆವಾಗಲೇ ಒಂದು ಕಸ್ಟಮರ್ ಹೇಳಿದ್ರು ಮಟನ್ ಮಾತ್ರ ಸಕ್ಕತ್ತಾಗಿದೆ ಇವ್ರ ಹತ್ರ ಅಂತ. ಹ್ಞೂ ಅದೇ ಥರ ಇದೆ ಗುರು. ಕಚ್ತಾ ಇದ್ದಷ್ಟು ಕಚ್ತಿದ್ದಂಗೆ ಕಚ್ತಿದ್ದಂಗೆ ಮಟನ್ ಫ್ಲೇವರ್ ಜೊತೆ ಮಸಾಲ ಫ್ಲೇವರು ಅಷ್ಟೇ, ಪೆಪ್ಪರ್ ಜೊತೆ ಬೇರೆ ಮಸಾಲೆನೂ ಹಾಕಿದ್ದಾರೆ ಇವರು. ಅದ್ರದ್ದು ರುಚಿ ಯಥೇಚ್ಛವಾಗಿ ಸಿಗುತ್ತೆ. ಚೆನ್ನಾಗಿದೆ, ಮಟನ್ ಕ್ವಾಲಿಟಿನೂ ಚೆನ್ನಾಗಿದೆ, ಹಾಕಿರೋ ಒಂದು ಮಸಾಲೆನೂ ಅಷ್ಟೇ ಸಕ್ಕತ್ತಾಗಿದೆ. ಬಾಯಲ್ಲಂತೂ ನೀರು ಬರ್ತಾಯಿದೆ ಇನ್ನೂ ತಿಂತಿದ್ರು. ಕೈಮಾ ಉಂಡೆ ಇದೆ, ಕೈಮಾ ಉಂಡೆ ನೋಡಿ ಒಂದ್ಸರಿ. ಕೈಮಾ ಉಂಡೆಗೆ ಗ್ರೇವಿ ಏನು ಕೊಟ್ಟಿಲ್ಲ ಅವರು ಗೊತ್ತಿಲ್ಲ, ಬಟ್ ಈಗ ಕೈಮಾ ಉಂಡೆ ಮಾತ್ರ ಹಾಕಿದ್ದಾರೆ. ಆಮೇಲೆ ಆಲ್ಮೋಸ್ಟು ತುಂಬ ಸಾಫ್ಟಾಗಿದೆ ನೋಡೋದಕ್ಕೆ ಮಾತ್ರ. ಇದು ಸಬ್ಸಿಗೆ ಸೊಪ್ಪು ಫ್ಲೇವರ್ ನಿಮಗೆ ಇಂಟೆನ್ಸಿಗೆ ಫಸ್ಟ್ ಬೈಟಲ್ಲಿ ಸಿಗುತ್ತೆ. ಆಮೇಲೆ ಮಟನ್ನು ಅಷ್ಟೇ ನಿಮಗೆ ಸ್ವಲ್ಪ ದಪ್ಪ ದಪ್ಪ ಪೀಸ್ ಇರೋದು ಮಟನ್ನು. ಹೆಂಗೆ ಅಂತ ಹೇಳ್ತೀನಿ ನೋಡಿ. ಸಿ ತಿನ್ಬೇಕಾದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಇದು ಮಟನ್ ಪೀಸ್ ನೋಡಿ. ಸೊ ಮಟನ್ ಪೀಸು ಇಷ್ಟು ದಪ್ಪ ಇದೆ ಪೀಸು, ತಿಂತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ ತಿನ್ನಬೇಕಾದ್ರೆ. ಸೊ ಇದು ಬಂದು ಟೂ ನೈಂಟಿ ನೈನು ಮಟನ್ ಊಟ, ಚಿಕನ್ ಊಟ ಒನ್ ನೈಂಟಿ ನೈನು. ಚಿಕನ್ ಊಟ ವರ್ತು, ಮಟನ್ ಊಟನೂ ಅಷ್ಟೇ. ಚಿಕನ್ ಊಟ ಆದರೂ ತಗೊಳ್ಳಿ, ಮಟನ್ ಊಟ ಆದರೂ ತಗೊಳ್ಳಿ, ಒಬ್ರಿಗೆ ಎನಫ್ ಅಂತ ಹೇಳ್ಬೋದು. ಮೂರು ಥರ ಸ್ಟಾರ್ಟರ್ ಜೊತೆ ವೈಟ್ ರೈಸು, ಮುದ್ದೆ, ಬಿರಿಯಾನಿ ರೈಸ್ ಖಾಲಿ ಮಾಡೋಷ್ಟೊತ್ತಿಗೆ ಸಾಕಪ್ಪ ಅಂತ ಅನಿಸುತ್ತೆ. ಸೊ ನೀವೇನಾದ್ರು ಬಂದರೆ ಈ ಕಡೆ ಒಂದು ಸರಿ ಮಟನ್ ಊಟ ಇಲ್ಲ ಚಿಕನ್ ಊಟನ ಟ್ರೈ ಮಾಡ್ಬೋದು. ಸೊ ಇವಾಗ ಡೈರೆಕ್ಟು ಬಿರಿಯಾನಿ ಕಡೆ ಹೋಗ್ಬಿಡೋಣ. ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಎರಡೂ ಸಿಗುತ್ತೆ. ಚಿಕನ್ ಊಟದಲ್ಲೂ ಚಿಕನ್ ಬಿರಿಯಾನಿ ರೈಸ್ ಕೊಡ್ತಾರೆ, ಮಟನ್ ಊಟದಲ್ಲಿ ಮಟನ್ ಬಿರಿಯಾನಿ ರೈಸ್ ಕೊಡ್ತಾರೆ. ಬಟ್ ನಾವು ಡೈರೆಕ್ಟಾಗಿ ಮಟನ್ ಬಿರಿಯಾನಿ ಒಂದು, ಚಿಕನ್ ಬಿರಿಯಾನಿ ಒಂದು ತೊಗೊಂಡಿದ್ವಿ. ಮಟನ್ ಬಿರಿಯಾನಿ ತಿನ್ನೋಕ್ಕೆ ಮುಂಚೆ ಚಿಕನ್ ಬಿರಿಯಾನಿ ತಿಂದ್ಬಿಡ್ತೀನಿ, because ನಮಗೆ ಮಟನ್ ಬಿರಿಯಾನಿ ತಿಂದಮೇಲೆ ಚಿಕನ್ ಬಿರಿಯಾನಿ ಬಿರಿಯಾನಿ ರುಚಿನೇ ಅನ್ಸೋದಿಲ್ಲ. ಅದಕ್ಕೋಸ್ಕರ ನಾಲ್ಕು ಪೀಸ್ ಇದೆ, ನಾಲ್ಕು ಪೀಸ್ ಜೊತೆ ರೈಸ್ ಇದೆ, ಹಾಕ್ಕೊಂಬಿಟ್ಟು ಎಲೆಗೆ ಹಾಕೊಬಿಡೋಣ ಫುಲ್ಲಾಗಿ. ಸೊ ಇದು ಚಿಕನ್ ಬಿರಿಯಾನಿ ಪೀಸಸ್ ಮಾತ್ರ ಮೇಲ್ಗಡೆನೇ ಹಾಕ್ಬಿಟ್ಟವ್ರೆ. ಏನಕ್ಕೆ ಹಿಂಗೆ ಒಂದೇ ಸರಿ ಹಾಕೊಂಡೆ ಅಂದರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಡೈರೆಕ್ಟಾಗಿ ಅಂತ. ಚಿಕನ್ ಬಿರಿಯಾನಿಗೂ ಮಟನ್ ಬಿರಿಯಾನಿಗೂ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಮಟನ್ ಬಿರಿಯಾನಿ ಸ್ವಲ್ಪ ಯೆಲ್ಲೋ ಇಶ್ಯು, ಚಿಕನ್ ಬಿರಿಯಾನಿ ಸ್ವಲ್ಪ ಗ್ರೀನ್ ಇಶ್ಯು, ರೈಸು ಎರಡಕ್ಕೂ ಒಂದೇ ಜೀರಾ ಸಾಂಬಾರು ರೈಸ್ ಹಾಕೋದು, ನಾಲ್ಕು ನಾಲ್ಕು ಪೀಸ್ ಮಟನು, ನಾಲ್ಕು ನಾಲ್ಕು ಪೀಸ್ ಚಿಕನು ಕೊಡ್ತಾರೆ. ಫಸ್ಟು ಚಿಕನ್ ಬಿರಿಯಾನಿನ ಟ್ರೈ ಮಾಡ್ಬಿಡ್ತೀನಿ ನಾನಂತೂ. ಪೀಸಸ್ ಎಲ್ಲ ಹಂಗಂಗೆ ಇದೆ. Chicken biryani, chicken biryani piece ಎರಡೂ ಒಂದೇ ಸರಿ ಕುಕ್ ಮಾಡಿರ್ತಾರೆ. ಆ ಎತ್ಕೊಂಡು ಹಿಂಗೆ ತಿಂತಿದ್ರೆ ಪೀಸ್ ಜೊತೆ ಮಜಾನ ಮಜಾ. ಹ್ಞೂ ಚೆನ್ನಾಗಿದೆ. ರೈಸ್ ನೋಡೋದಕ್ಕೆ ಜಾಸ್ತಿ ಮಸಾಲೆ ಭರಿತವಾಗಿರಿ ಅಂತ ಅನಿಸುತ್ತೆ, ಬಟ್ ಆ ಒಂದು ಆ ಒಂದು ಮಸಾಲೆ ಭರಿತವಾಗಿದ್ರೂ ಕೂಡ ರುಚಿ ಸಖತ್ತಾಗಿದೆ, ಟೇಸ್ಟಿಯಾಗಿದೆ, ಸ್ವಲ್ಪ ಜ್ಯೂಸಿಯಾಗೂ ಕೂಡ ಇದೆ. ಆಮೇಲೆ ಚಿಕನು ಅಷ್ಟೇ, ಚಿಕನು ಚೆನ್ನಾಗಿ ಮಸಾಲೆ ಹಿಡ್ದಿದೆ. ಆಮೇಲೆ ಟೆಂಡರ್ ಚಿಕನ್ ಥರ ಅನ್ಸ್ಬಿಟ್ಟು ನಿಮ್ಗೆ ತಿನ್ಬೇಕಾದ್ರೆ ಕರ್ದ ತಕ್ಷಣ ನಿಮಗೆ ನಾರಂತ ಅನ್ಸೋದಿಲ್ಲ. ಕ್ವಾಲಿಟಿನೂ ಅಷ್ಟು ಚೆನ್ನಾಗಿದೆ ಊರು ನೋಡು.
ಪೀಸು ಈ ಥರ ಜ್ಯೂಸಿಯಾಗಿರಬೇಕು ತಿನ್ನೋದಕ್ಕೆ. ಸೊ ನೀವು ಬರೀ ಪೀಸ್ ತಿನ್ನೋನು ಅಷ್ಟೇ, ಅದು ರುಚಿ ಅನಿಸ್ಬೇಕು ನಿಮಗೆ ತಿನ್ನಬೇಕಾದ್ರೆ ಚೆನ್ನಾಗಿದೆ ಅಂತ. ಚೆನ್ನಾಗಿದೆ ಚಿಕನ್ ಬಿರಿಯಾನಿ ಒಂಥರ ಮೈಲ್ಡಾಗಿದೆ, ಮಸಾಲ ಭರಿತವಾಗಿದ್ದರೂ ಕೂಡ ನಿಮಗೆ ತಿನ್ನಬೇಕಾದ್ರೆ ಒಂಥರ ಮೈಲ್ಡಾಗಿರೋ ಫೀಲ್ ಆಗುತ್ತೆ. ವರ್ತ್ ನೂರಿಪ್ಪತ್ತು ರೂಪಾಯಿ ಕೊಡ್ಬೋದು ಆರಾಮಾಗಿ. ಅದು ಬಾಳೆ ಎಲೆ ಊಟ ಸೂಪರಾಗಿರುತ್ತೆ. ಮಟನ್ ಕಡೆ ಬಂದ್ಬಿಡೋಣ ಈಗ. ಸೊ ಮಟನ್ ಪೀಸ್ಗಳು ನಾಲ್ಕು ಪೀಸ್ ಬರುತ್ತೆ. ಇದರಲ್ಲಿ ಇನ್ನೂ ಸ್ವಲ್ಪ ತುಪ್ಪ ಜಾಸ್ತಿ ಆಗಿರೋ ಥರ ಅನಿಸುತ್ತೆ. ಜಿ ಇನ್ನೂ ಸ್ವಲ್ಪ ನಿಮಗೆ ನೋಡಿ ಆಯಿಲಿ ಆಯಿಲಿ ಥರ ತುಪ್ಪ. ಮತ್ತು ಇನ್ನೇನಂದರೆ ಮಟನ್ ಫ್ಯಾಟ್ ಎಲ್ಲ ಬಿಟ್ಕೊಂಡಿರುತ್ತಲ್ಲ, ಅದಕ್ಕೆ ನಿಮಗೆ ಚಿಕನ್ ಬಿರಿಯಾನಿ ಸ್ವಲ್ಪ ಡ್ರೈ ಅಂತ ಅನ್ಸ್ಬೋದು ಕಾಣಿಸೋದಕ್ಕೆ ನೋಡೋದಕ್ಕೆ. ಬಟ್ ಮಟನ್ ಬಿರಿಯಾನಿ ನೋಡೋದಕ್ಕೆ ಮಾತ್ರ ಟೆಂಪ್ಟಿಂಗ್ ಆಗಿದೆ. ಬಿಸಿ ಬಿಸಿ ಜೊನ್ನೆಯಿಂದ ಎಲೆ ಮೇಲೆ ಬಿದ್ದರೆ, ಎಲೆ ಮೇಲಿಂದ ಬಾಯಿಗೆ ಬಿದ್ದರೆ ಆಹಾ ಹಾ ಹಾ ಸಖತ್ತಾಗಿದೆ, ಮಜವಾಗಿದೆ ಮಾತ್ರ ಇದು ಮಟನ್ ಬಿರಿಯಾನಿ. ಚಿಕನ್ ಬಿರಿಯಾನಿಗೆ ನಾನು ಮಟನ್ ಬಿರಿಯಾನಿ ಇನ್ನೂ ಟೇಸ್ಟಿಯಾಗಿದೆ. ಆ ಫ್ಯಾಟೆಲ್ಲ ಕರಗಿ ಅದು ಆ್ಯಕ್ಚುಲಿ ನಿಮಗೆ ತುಪ್ಪದ ಜಾಸ್ತಿ ಆ ಫ್ಯಾಟದು ಮಟನ್ ಫ್ಯಾಟದು ಟೇಸ್ಟೇ ಜಾಸ್ತಿ ರೈಸಲ್ಲಿ ಸಿಗ್ತಿದೆ ತಿನ್ನೋದಕ್ಕೆ. ಸ್ವಲ್ಪ ನಿಮಗೆ ಇದು ಸ್ವಲ್ಪ ಸ್ಟ್ರಾಂಗಾಗೂ ಇದೆ ಚಿಕನ್ ಬಿರಿಯಾನಿಗಿನ್ನ ಮಟನ್ ಬಿರಿಯಾನಿ. ಚರ್ಬಿ piece mutton biryani, chicken biryani, mutton ಊಟ, ಚಿಕನ್ ಊಟ ಏನೋ ತಿನ್ಬೋದು ಆರಾಮಾಗಿ. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು. ರಾಮನಗರ ಎಕ್ಸಿಟು ನೀವು ಎರಡು ಕಡೆಯಿಂದ ಮೈಸೂರಿಗೆ ಹೋಗ್ತಾನೋ ಇಲ್ಲ ಬೆಂಗಳೂರು ಹೋಗ್ತಾ ರಾಮನಗರ ಎಕ್ಸಿಟ್ ತೊಗೊಳ್ಳಿ. ಹಂಡ್ರೆಡ್ ಮೀಟ್ರಲ್ಲೇ Gowdru biryani restaurant, family restaurant ಸಿಗುತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಇರ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀವಿ. ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿವರೆಗೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.